Hello everyone, welcome back to Meens World. ಇದು ಬುಧವಾರದ ವ್ಲಾಗ್ ಆಗಿದೆ. ವಿಶೇಷತೆ ಏನು ಅಂತ ಅಂದರೆ, ಇವತ್ತು ಪಂಚಷಷ್ಠಿ ಇರೋದ್ರಿಂದ ಸುಬ್ರಹ್ಮಣ್ಯ ಸ್ವಾಮಿ ದೇವಸ್ಥಾನಕ್ಕೆ ಹೋಗೋಣ ಅಂತ ನಾನು ನನ್ನ ಇಬ್ಬರು ಫ್ರೆಂಡ್ಸು ಪ್ಲ್ಯಾನ್ ಮಾಡಿಕೊಂಡು ಬೆಳಗ್ಗೆನೆ ಮಕ್ಕಳೆಲ್ಲ ಸ್ಕೂಲಿಗೆ ಹೋದ್ಮೇಲೆ ಹೊರಟಿದ್ದೀವಿ. ಎಷ್ಟು ರಶ್ ಇತ್ತು ಅಂದರೆ ದೇವಸ್ಥಾನದಲ್ಲಿ ಸುಮಾರು ಜನ ಬಂದಿದ್ದರು. ಬಟ್ ಇದು ಆಲ್ಮೋಸ್ಟ್ ದಾವಣಗೆರೆಯಲ್ಲಿ ಸುಮಾರು ಜನರಿಗೆ ಈ ಟೆಂಪಲ್ ಇದೆ ಅನ್ನೋದು ಗೊತ್ತಿಲ್ಲ ಅಂತ ಕಾಣುತ್ತೆ. ಯಾಕಂದರೆ ಇದು ಇಂಡಸ್ಟ್ರಿಯಲ್ ಏರಿಯಾದಲ್ಲಿ ಬರುತ್ತೆ ಈ ಟೆಂಪಲ್ಲು. ಸುಬ್ರಹ್ಮಣ್ಯ ಸ್ವಾಮಿ ದೇವಸ್ಥಾನ ಹೊಸದಾಗಿ ಈಗ ಇದು ಡೆವಲಪ್ ಆಗ್ತಾ ಇದೆ. ಸುಮಾರು ದೊಡ್ಡ ದೇವಸ್ಥಾನನೇ ಇದೆ. ಆದರೆ ಇಲ್ಲಿ ದಾವಣಗೆರೆ ಸುತ್ತಮುತ್ತ ಸಣ್ಣ ಪುಟ್ಟ ಹಳ್ಳಿಗಳಿಂದ ಜನ ಇಲ್ಲಿ ತುಂಬ ಬರ್ತಾರೆ. ಬಟ್ ಸಿಟಿಯಲ್ಲಿ ಇರುವಂತಹ ಜನರಿಗೆ ಅಷ್ಟು ಇದು ಪಾಪ್ಯುಲರ್ ಆಗಿ ಇಲ್ಲ ಅಂತ ನನಗೆ ಅನ್ನಿಸ್ತು. ಯಾಕೆ ಅಂದರೆ ಇದು ಸ್ವಲ್ಪ ಇಂಡಸ್ಟ್ರಿಯಲ್ ಏರಿಯಾದಲ್ಲಿ ಇರೋದ್ರಿಂದ ದಾವಣಗೆರೆ ಸಿಟಿಯಿಂದ ಸ್ವಲ್ಪ ದೂರದಲ್ಲಿದೆ. ಹಾಗಾಗಿ ಇದು ಅಷ್ಟೊಂದು ಪಾಪ್ಯುಲರ್ ಆಗಿಲ್ಲ ಈ ಟೆಂಪಲ್ಲು ಅಂತ ಅನಿಸುತ್ತೆ. ಈ ದೇವಸ್ಥಾನದ ಮಹಿಮೆ ಏನಿದೆ, ಸುಬ್ರಹ್ಮಣ್ಯ ಸ್ವಾಮಿ ದೇವರ ಪವಾಡ ಏನಿದೆ ಅಂತ ಸ್ವಲ್ಪ ಅಕ್ಕಪಕ್ಕ ವಿಚಾರ ಮಾಡಿ ನೋಡಿದಾಗ ತಿಳಿದು ಬಂದಿದ್ದೇನು ಅಂತ ಅಂದರೆ, ಇಲ್ಲಿ ನೋಡಿ ಬೆಲ್ಲದ ದೀಪ ಆರತಿ ಮಾಡ್ತಾ ಇದ್ದಾರೆ. ಹೀಗೆಯೇ ಪ್ರತಿಯೊಬ್ಬರೂ ತಮ್ಮ ಮನಸ್ಸಿನಲ್ಲಿ ಏನೇ ಒಂದು ಕೋರಿಕೆಯನ್ನು ಇಟ್ಕೊಂಡು ಪ್ರತಿ ಮಂಗಳವಾರ ಬಂದು ಇಲ್ಲಿ ತುಪ್ಪದ ದೀಪ ಅಥವಾ ಬೆಲ್ಲದ ದೀಪನ ಆರತಿ ಮಾಡಿಬಿಟ್ಟು ಅಲ್ಲಿ ಒಂದು ಜಾಗ ಇದೆ, ಅಲ್ಲಿ ಹೋಗ್ಬಿಟ್ಟು ಸುಬ್ರಹ್ಮಣ್ಯ ಸ್ವಾಮಿದ ನೆನಪು ಮಾಡಿಕೊಂಡು ಆ ಜಾಗದಲ್ಲಿ ಆ ದೀಪನ ಉರಿಲಿಕ್ಕೆ ಬಿಟ್ಟರೆ ಪ್ರತಿ ಮಂಗಳವಾರ ಅಥವಾ 9 ಮಂಗಳವಾರ, ಇಲ್ಲ ನಿಮಗೆ ಅನುಕೂಲವಾದಾಗ ಎಷ್ಟು ಮಂಗಳವಾರ ಆಗುತ್ತೋ ಅಷ್ಟು ಮಂಗಳವಾರ ಇಲ್ಲಿ ಪೂಜೆ ಮಾಡೋದ್ರಿಂದ ನಾವೇನು ಅಂದ್ಕೊಂಡಿರ್ತೀವಿ, ನಮಗೇನಾದರೂ ಒಂದು ಕೆಲಸ ಆಗ್ತಾ ಇರಲ್ಲ, ಅಥವಾ ಮನೆ ಕಟ್ಟೋದಿರಬಹುದು, ಮದುವೆ ಇರಬಹುದು, ಸಣ್ಣ ಪುಟ್ಟ ಏನೇ ಒಂದು ಉದ್ಯೋಗದ ತೊಂದರೆ ಇರ್ಬೋದು, ಈ ರೀತಿ ಏನೇ ಇದ್ರೂ ನಾವು ಅಲ್ಲಿ ಕೋರಿಕೆ ಇಟ್ಕೊಂಡು ಅಲ್ಲಿ ಹೋಗಿ ದೀಪ ಹಚ್ಚೋದ್ರಿಂದ ನೆರವೇರುತ್ತೆ ಅನ್ನೋದು ಅಲ್ಲಿ ಅಕ್ಕಪಕ್ಕ ಹೇಳಿರುವಂಥದ್ದು ನೋಡಿ ತುಂಬ ಖುಷಿಯಾಯಿತು. ಸುಮಾರು ಜನರಿಗೆ ಇದು ಗೊತ್ತೇ ಇಲ್ಲ. ಮಾಹಿತಿ ಒಬ್ಬರಿಂದ ಒಬ್ಬರಿಗೆ ಗೊತ್ತಾಗಲಿ ಅನ್ನೋ ಉದ್ದೇಶಕ್ಕೋಸ್ಕರ ಈ ದೇವಸ್ಥಾನದ ಒಂದು ವ್ಲಾಗ್ ಮಾಡಿದ್ದೀನಿ ನಾನು. ನಿಮಗೆಲ್ಲ ಇಷ್ಟ ಆಗುತ್ತೆ ಅಂತ ಭಾವಿಸ್ತೀನಿ. ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ದಲೇ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹೀಗೆ ಹೊಸ ಹೊಸ ವೀಡಿಯೋಗಳ ಜೊತೆ ಬರ್ತೀನಿ, ನೋಡಿ ಸಪೋರ್ಟ್ ಮಾಡಿ. ಇದು ನೋಡಿ ಬಿಲ್ವಪತ್ರೆದು ಸುಮಾರು ಹಳೇ ಮರ ಅಂತೆ ಇದು. ಮೊದಲು ಸುಮಾರು ಪುರಾತನ ದೇವಸ್ಥಾನ ಇದು. ಈಗ ಇದನ್ನು ಡೆವಲಪ್ ಮಾಡ್ತಾ ಇದ್ದಾರೆ. ಅಂದರೆ ಒಂದು ಒಳ್ಳೆ ರೀತಿಯಿಂದ ಅಭಿವೃದ್ಧಿ ಮಾಡಲಿಕ್ಕೋಸ್ಕರ ಎಲ್ಲ ಚೆನ್ನಾಗಿ ಕಟ್ತಾ ಇದ್ದಾರೆ. ಆ ಮರ ಎಷ್ಟು ದೊಡ್ಡದು ಹಳೇದು ಇದೆ ಅಂದರೆ ಈ ಬಿಲ್ವಪತ್ರೆ ಮರಕ್ಕೂ ಕೂಡ ಪ್ರದಕ್ಷಿಣೆ ಹಾಕಿ ನಮಸ್ಕಾರ ಮಾಡ್ಕೊಳ್ತಾರೆ. ಹಾಗೆ ಪರಿವಾರ ಸಮೇತರಾಗಿ ಶಿವ, ಪಾರ್ವತಿ, ಗಣಪತಿ, ಸುಬ್ರಹ್ಮಣ್ಯ ನೆಲೆಸಿರುವಂತಹ ಜಾಗ ಇದು. ಇಲ್ಲಿ ಒಮ್ಮೆ ಬಂದುಬಿಟ್ರೆ ಎಲ್ಲ ದೇವರುಗಳ ದರ್ಶನ ಆಗತ್ತೆ. ಹಾಗೆ ನವಗ್ರಹ ದೇವತೆಗಳನ್ನು ಇಲ್ಲಿ ಪ್ರತಿಷ್ಠಾಪನೆ ಮಾಡಿದ್ದಾರೆ. ಹಾಗೆ ಹೊರಗಡೆ ಬಂದರೆ ನೋಡಿ, ಇಲ್ಲಿ ಅರಳಿ ಮರ ಎಷ್ಟು ದೊಡ್ಡ ಮರ ಇದೆ ಅಂದರೆ ತಮ್ಮ ಕೋರಿಕೆಗಳನ್ನು ನೆರವೇರಿಸು ಭಗವಂತ ಅಂತ ಹೇಳ್ಬಿಟ್ಟು ಈ ಅರಳಿ ಕಟ್ಟೆನೂ ಕೂಡ ಹೆಣ್ಮಕ್ಳು ಪ್ರದಕ್ಷಿಣೆ ಹಾಕೋದು ವಾಡಿಕೆಯಲ್ಲಿದೆ. ಸುಮಾರು ಜನ ಬಂದು ಇಲ್ಲಿ ಬೇಡ್ಕೊಳ್ತಾರೆ. ಹಾಗೆ ನಾವು ಕೂಡ ದೇವರಿಗೆ ಪ್ರದಕ್ಷಿಣೆ ಹಾಕ್ಬಿಟ್ಟು ಮರನೂ ಕೂಡ ಪ್ರದಕ್ಷಿಣೆ ಹಾಕಿ ಎಲ್ಲ ರೀತಿಯಿಂದ ಒಳ್ಳೆಯದಾಗಲಿ ಅಂತ ಕೈ ಮುಕ್ಕೊಂಡು ಹಾಗೆ ಇಲ್ಲಿ ಪ್ರಸಾದ ಕೂಡ ಕೊಡ್ತಾಯಿದ್ರು. ನಾವು ಎಲ್ಲ ಹೊಟ್ಟೆ ತುಂಬ ಪ್ರಸಾದನ ಸ್ವೀಕಾರ ಮಾಡಿದ್ವಿ. ತುಂಬ ರುಚಿಯಾಗಿತ್ತು. ಗೋಧಿ ಪಾಯಸ, ಕಡಲೆ ಕಾಳಿನ ಪಲ್ಯ, ಹಾಗೆ ಅನ್ನ ಸಾಂಬಾರು ಕೂಡ ಇತ್ತು. ತುಂಬ ರುಚಿಯಾಗಿ ಅಡುಗೆ ಮಾಡಿದರು, ಹಾಗೆ ಶುಚಿಯಾಗಿ ಕೂಡ ಇತ್ತು. ಬೆಳಗ್ಗೆ 11ರಿಂದ ಮಧ್ಯಾಹ್ನ 3ರವರೆಗೂ ಊಟದ ವ್ಯವಸ್ಥೆ ಇತ್ತು. ಭಕ್ತಾದಿಗಳು ದೂರದಿಂದ ಬಂದಿರ್ತಾರೆ, ಉಪವಾಸ ಹೋಗಬಾರ್ದು ಅಂತ ಹೇಳಿಬಿಟ್ಟು ಸುಮಾರು ಅಡುಗೆಗಳನ್ನು ಮಾಡಿ ಪ್ರಸಾದಗಳನ್ನು ಹಂಚ್ತಾ ಇದ್ದರು. ಖುಷಿ ಆಯಿತು, ಈ ಥರ ಒಂದು ಟೆಂಪಲ್ಲು ಇರೋದು ನಮಗೆ ಗೊತ್ತಿರಲಿಲ್ವಲ್ಲ ಅಂತ ಹೇಳಿಬಿಟ್ಟು. ಇನ್ನು ಮುಂದೆ ಹೋಗಲಿಕ್ಕೆ ಬರಲಿಕ್ಕೆ ಅನುಕೂಲ ಆಗುತ್ತೆ ಅಂತ ಹೇಳಿ ನಾವು ಎಲ್ಲ ನೋಡಿಕೊಂಡು ವಾಪಸ್ ಇನ್ನೇನು ಮನೆಗೆ ಹೊರಡ್ತಾ ಇದ್ದೀವಿ. ಆನ್ the way ಎಷ್ಟು ಚೆನ್ನಾಗಿದೆ ದಾರಿ ಅಂತ ಅಂದರೆ ನಾನು ನನ್ನ ಫ್ರೆಂಡು ತುಂಬ ಎಂಜಾಯ್ ಮಾಡಿಕೊಂಡು ಮನೆಗೆ ಹೊರಡ್ತಾ ಇದ್ದೀವಿ. ಮನೆಯಿಂದ ಹೊರಗಡೆ ಬಂದಾಗಲೇ ಗೊತ್ತಾಗೋದು ನಮಗೆ ನಮ್ಮ ಸುತ್ತಮುತ್ತಲಿನ ವಾತಾವರಣ ಎಷ್ಟು ಸೊಗಸಾಗಿದೆ ಅನ್ನೋದು. ಆ ಸಿಟಿ ಒಳಗೇ ಅಡ್ಡಾಡ್ತೀವಿ, ಮಾಡ್ತೀವಿ, ಅದರಿಂದ ಸ್ವಲ್ಪ ಹಿಂಗೆ ಹೊರಗಡೆ ಬಂದಾಗ ನಮ್ಮ ಸುತ್ತಮುತ್ತಲಿನ ಹಳ್ಳಿ ವಾತಾವರಣ ಎಷ್ಟು ಸೊಗಸಾಗಿದೆ, ಎಷ್ಟು ನೋಡಿ ಈ ದಾರಿಲಿ ಹೋಗ್ತಾ ಇದ್ದರೆ ಏನೋ ಒಂದು ಖುಷಿ ಆಗ್ತಾ ಇದೆ. ನಾನು ನನ್ನ ಫ್ರೆಂಡು ತುಂಬ ಎಂಜಾಯ್ ಮಾಡಿಕೊಂಡು ಆ ರೋಡಲ್ಲಿ ಬಂದ್ವಿ. ಇನ್ನೇನು ಮನೆಗೆ ಬಂದೆ. ಹಾಗೆ ನಮ್ಮ ಮನೆಯವರು ಕೂಡ ಮಂಗಳೂರಿಗೆ ಹೋಗಿದ್ದರು. ಅಲ್ಲಿ ಮಂಗಳೂರಿಂದ ಅವರು ಕೆಲವೊಂದು ವೀಡಿಯೋಗಳನ್ನು ಸೆಂಡ್ ಮಾಡಿದರು. ಆನ್ the way ಅವರು ಕೂಡ ಹೋಗ್ತಾ ಹೇಗೆಲ್ಲ ಇತ್ತು ಅವರ ಜರ್ನಿ ಅನ್ನೋದನ್ನು ಶೇರ್ ಮಾಡಿದ್ದಾರೆ. ಅದಕ್ಕೋಸ್ಕರ ನಾನು ಕೂಡ ಇದರ ಜೊತೆನೇ ಅದನ್ನು ಲಿಂಕ್ ಮಾಡಿದ್ದೀನಿ. ವಿಡಿಯೋ ತುಂಬ ಸೊಗಸಾಗಿದೆ, ಮುಂದೆ ನೋಡ್ತಾ ಹೋಗಿ. ಇದು ಸಿಗಂದೂರಿಗೆ ಹೋಗುವಂತಹ ದಾರಿ. ಸೇತುವೆ ಎಷ್ಟು ಅದ್ಭುತವಾಗಿ ನಿರ್ಮಾಣ ಆಗಿದೆ ನೋಡಿ. ಮೊದಲೆಲ್ಲ ಸಿಗಂದೂರಿಗೆ ಹೋದಾಗ ದೇವಸ್ಥಾನಕ್ಕೆ ಹೋಗಬೇಕಾದ್ರೆ ಲಾಂಚ್ ಮೂಲಕ ಹೋಗಬೇಕಿತ್ತು. ಈಗ ಅದು ಸುಮಾರು ಸಮಸ್ಯೆಗಳಾಗತ್ತೆ ಅಂತ ಹೇಳಿಬಿಟ್ಟು ಈಗ ಈ ರೀತಿ ಸೇತುವೆ ಮಾಡಿದ್ದಾರೆ. ನನಗೆ ಫಸ್ಟ್ ಇವರು ವಿಡಿಯೋ ಸೆಂಡ್ ಮಾಡಿದಾಗ ಯಾವ ಐಲ್ಯಾಂಡಿಗೆ ಹೋಗಿದಾರಪ್ಪ ಇವರು, ಮಂಗಳೂರಿಗೆ ಹೋಗ್ತೀನಿ ಅಂತ ಹೇಳಿಬಿಟ್ಟು ಯಾವುದೋ ಐಲ್ಯಾಂಡ್ ವಿಡಿಯೋ ಮಾಡಿ ಹಾಕಿದ್ದಾರೆ ಅಂತ ಅಂದ್ಕೊಂಡೆ. ನೋಡಿ ಎಷ್ಟು ಅದ್ಭುತವಾಗಿದೆ ಇಲ್ಲಿ. ನನಗೆ ಈ ವಿಡಿಯೋ ನೋಡಿಬಿಟ್ಟು ನಾನು ಯಾವಾಗ ಸಿಗಂದೂರಿಗೆ ಹೋಗ್ತೀನಿ ಅಂತ ನನಗೆ ಅನ್ನಿಸ್ತಾ ಇದೆ.
ನೀವು ಯಾರೆಲ್ಲ ಸಿಗಂದೂರು ನೋಡಿಲ್ಲ, ನೋಡಬೇಕು ಅನ್ನಿಸ್ತಾ ಇದೆ ನೋಡಿ, ದಯವಿಟ್ಟು ಹೋಗಿ. ಎಷ್ಟು ಅದ್ಭುತವಾಗಿ ನಿರ್ಮಾಣ ಆಗಿದೆ ಈ ಸೇತುವೆ. ಸೇತುವೆ ನೋಡಲಿಕ್ಕಾದರೂ ಹೋಗಬೇಕು. ಹಾಗೆ ಸಿಗಂದೂರು ಚೌಡೇಶ್ವರಿ ಅಮ್ಮನವರ ದರ್ಶನಕ್ಕಾಗಿ ಸಿಗಂದೂರಿಗೆ ಹೋಗಲೇಬೇಕು. ಅಷ್ಟು ಕಷ್ಟಪಟ್ಟು ಲಾಂಚಲ್ಲಿ ಹೋಗ್ತಾ ಇದ್ವಿ, ಈಗ ಇಷ್ಟು ಭವ್ಯವಾಗಿ ಸೇತುವೆ ನಿರ್ಮಾಣವಾಗಿದೆ. ಈಗ ಹೋಗೋದು ಯಾಕೆ ಯೋಚನೆ ಮಾಡಬೇಕು ಅಲ್ವಾ? ನಾನಂತೂ ಖಂಡಿತ ಸಿಗಂದೂರಿಗೆ ಹೋಗಿ ಮತ್ತೆ ಅಲ್ಲಿಂದ ಇನ್ನೊಂದು ವಿಡಿಯೋನ ನಾನು ಅಪ್ಲೋಡ್ ಮಾಡೇ ಮಾಡ್ತೀನಿ. ಆ ಅವಕಾಶ ಯಾವಾಗ ಸಿಗುತ್ತೆ ನೋಡೋಣ. ಹಾಗೆ ಇಲ್ಲಿ ನೋಡಿ, ನಮ್ಮ ಸಿಗಂದೂರು ಅಂತ ಹೇಳಿಬಿಟ್ಟು ಸೆಲ್ಫಿ ತಕ್ಕೊಳ್ಳಿಕ್ಕೆ ವ್ಯವಸ್ಥೆ ಮಾಡಿದ್ದಾರೆ. ಇದು ನೋಡ್ತಾ ಇದ್ದೀರಲ್ಲ, ಈ ಜಾಗ ಮೊದಲೆಲ್ಲ ತುಂಬ ಕಲ್ಲು ಮಣ್ಣು ಇಂದ ಕೂಡಿತ್ತು. ಹೊರಗಿಂದ ಬಂದವರಿಗೆ ಎಷ್ಟು ಬಿಸಿಲಲ್ಲಿ ನಡ್ಕೊಂಬಂದಾಗ ದೇವಸ್ಥಾನಕ್ಕೆ ಒಳಗಡೆ ಹೋಗೋ ಅಷ್ಟೊತ್ತಲ್ಲಿ ತುಂಬ ಕಷ್ಟಪಡ್ತಾಯಿದ್ರು. ಅಂಥದ್ದನ್ನು ಈಗ ಎಷ್ಟು ವ್ಯವಸ್ಥಿತವಾಗಿ ದೇವಸ್ಥಾನ ನಿರ್ಮಾಣ ಮಾಡಿದ್ದಾರೆ ಅಂದರೆ, ಫುಲ್ಲು ಕೆಳಗೆಲ್ಲ ಟೈಲ್ಸ್ ಹಾಕಿದ್ದಾರೆ, ಮೇಲೆಲ್ಲ ರೂಫು ತುಂಬ ನೆರಳ ರೀತಿಯಿಂದ ರೂಫು ಎಲ್ಲ ಕ್ರಿಯೇಟ್ ಮಾಡಿಬಿಟ್ಟಿದ್ದಾರೆ. ತಂಪು ಅನಿಸುತ್ತೆ ದೇವಸ್ಥಾನದ ಒಳಗಡೆ ಹೋದರೆ. ಮೊದಲು ವಿಪರೀತ ಇಲ್ಲೆಲ್ಲ ನಾವು ಹೋದಾಗ ಎಲ್ಲ ಜಲ್ಲಿಕಲ್ಲು ಅವೆಲ್ಲ ಹಾಕ್ಬಿಟ್ಟು ಇನ್ನೂ ರೆಡಿ ಮಾಡ್ತಾಯಿದ್ರು. ಅಲ್ಲಿಂದ ನಮ್ಮ ಮನೆಯವರು ದರ್ಶನ ಎಲ್ಲ ಮುಗಿಸ್ಕೊಂಡು, ಇದು ಕೊಡಚಾದ್ರಿ ಘಾಟು ತುಂಬ ಅದ್ಭುತವಾಗಿ ಶೂಟ್ ಮಾಡ್ಕೊಂಡಿದ್ದಾರೆ. ಎಷ್ಟು ಚೆನ್ನಾಗಿ ಕಾಣ್ತಿದೆ ಅಂದರೆ, ಈ ಹಸಿರು ವಾತಾವರಣ, ಸೀನರಿ ಎಲ್ಲ ನೋಡ್ತಾ ಇದ್ದರೆ ಯಾಕೆ ನಾವು ಜೊತೆಗೆ ಹೋಗಲಿಲ್ಲ ಅಂತ ಅನ್ನಿಸ್ತಿದೆ. ಆದರೆ ಅವರು ಅಫಿಷಿಯಲಿ ಕೆಲಸದ ಮೇಲೆ ಹೋಗಿರೋದ್ರಿಂದ ಫ್ರೆಂಡ್ಸ್ ಅವರೇನಿಲ್ಲ ಫ್ರೆಂಡ್ಸ್ ಇದ್ದಾರೆ, ಅವ್ರ ಜೊತೆಗೆ ಹೋಗಿದ್ದಾರೆ. ಹಾಗಾಗಿ ಅವರು ಆನ್ the way ಏನೆಲ್ಲ ಟೆಂಪಲ್ಗಳು ಸಿಗುತ್ತೆ ಅದನ್ನು ಹಾಗೆ ನೋಡಿಕೊಂಡು ಹೋಗ್ತಾ ಇದ್ದಾರೆ. ಅಲ್ಲಿಂದ ಇಲ್ಲಿ ಕೊಲ್ಲೂರು ಮೂಕಾಂಬಿಕೆ ಟೆಂಪಲಿಗೆ ಬಂದಿದ್ದಾರೆ. ಹಾಗೆ ಕೊಲ್ಲೂರು ಮೂಕಾಂಬಿಕೆ ದರ್ಶನನೂ ಕೂಡ ಮಾಡಿಕೊಂಡು ಮಧ್ಯಾಹ್ನ 1 ಗಂಟೆ ಆಗಿತ್ತು. ಅಲ್ಲಿ ಊಟ ಮಾಡ್ಕೊಂಬಿಟ್ಟು ನೆಕ್ಸ್ಟು ಆನ್ the way ಇನ್ಯಾವೆಲ್ಲ ಟೆಂಪಲ್ಗಳು ಸಿಗುತ್ತೆ ಅದನ್ನೇ ಆ ದೇವರದ ಎಲ್ಲ ದರ್ಶನಗಳನ್ನು ಮಾಡಿಕೊಂಡು ಹೀಗೆ ಎಲ್ಲೆಲ್ಲಿ ಹೋಗ್ತಾರೆ ಅಲ್ಲೆಲ್ಲ ವೀಡಿಯೋ ಮಾಡೋದು, ನನಗೆ ಸೆಂಡ್ ಮಾಡೋದು, ಹಾಗೆ ವಿಡಿಯೋ ಕಾಲ್ ಮಾಡಿ ತೋರಿಸೋದು. ನಾವು ಜೊತೆಗೆ ಹೋಗದೆ ಹೋದರೂ ಕೂಡ ಇವರು ನೋಡಲಿ, ಜಾಗಗಳನ್ನು ನೋಡಲಿ ಅಂತ ಹೇಳಿಬಿಟ್ಟು ವಿಡಿಯೋ ಕಾಲ್ ಮಾಡಿ ಪ್ರತಿಯೊಂದು ದೇವಸ್ಥಾನಗಳನ್ನು ಅವರು ನೋಡ್ತಾ ಇರುವಂತಹ ದೃಶ್ಯಗಳನ್ನು ತುಂಬ ಸೊಗಸಾಗಿ ನನಗೆ ವಿಡಿಯೋ ಕಾಲ್ ಮಾಡಿ ತೋರಿಸ್ತಾ ಇದ್ದರು. ಹಾಗೆ ವಿಡಿಯೋಗಳನ್ನು ಕೂಡ ಸೆಂಡ್ ಮಾಡಿದ್ರಾ, ಯಾಕೆ ಅದನ್ನು ಮೆಮೊರಿಗಳನ್ನು ಲಾಸ್ ಮಾಡೋದು ಅಂತ ಹೇಳಿಬಿಟ್ಟು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಯಿತು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಕೊನೆವರೆಗೂ ವಿಡಿಯೋ ನೋಡಿದಂಥವ್ರಿಗೆ thank you so much. Subscribe ಮಾಡ್ದಲೇ ನೋಡ್ತಾ ಇರೋರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಮತ್ತೊಂದು ವಿಡಿಯೋ ಜೊತೆ ಬರ್ತೀನಿ. ಬಾಯ್ ಬಾಯ್.